ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಮನೆಮದ್ದಿನಿಂದ ತೂಕ ಇಳಿಸಲು ಸಹಾಯ ಮಾಡುವ ಒಂದು ಸರಳ ಮತ್ತು ಪರಿಣಾಮಕಾರಿ ಜ್ಯೂಸ್ ಬಗ್ಗೆ ತಿಳಿದುಕೊಳ್ಳೋಣ. ಜಿಮ್ಗೆ ಹೋಗಲು ಸಮಯ ಇಲ್ಲ, ಡಯಟ್ ಫಾಲೋ ಮಾಡಲು ಕಷ್ಟ ಅನ್ನಿಸುತ್ತಿದೆ? ಹಾಗಾದ್ರೆ ಈ ಜ್ಯೂಸ್ ನಿಮಗೆ ಸಹಜವಾಗಿ ತೂಕ ಇಳಿಸಲು ಸಹಾಯ ಮಾಡುತ್ತದೆ. ಜ್ಯೂಸ್ಗೆ ಬೇಕಾಗುವ ಸಾಮಗ್ರಿಗಳು. ಈ ಜ್ಯೂಸ್ ತಯಾರಿಸಲು ಬೇಕಾಗುವ ಸಾಮಗ್ರಿಗಳು: ಸೌತೆಕಾಯಿ 1, ಲಿಂಬೆ 1, ಶುಂಠಿ 1 ಇಂಚಿನ ತುಂಡು, ಪುದೀನಾ ಎಲೆಗಳು ಸ್ವಲ್ಪ, ಜೇನುತುಪ್ಪ 1 ಚಮಚ, ತಂಪಾದ ನೀರು 1 ಗ್ಲಾಸ್. ಈ ಎಲ್ಲಾ ಸಾಮಗ್ರಿಗಳು ನಮ್ಮ ಮನೆ ಅಡುಗೆಮನೆಯಲ್ಲಿ ಸುಲಭವಾಗಿ ಸಿಗುವವು. ತಯಾರಿಸುವ ವಿಧಾನ: ಮೊದಲಿಗೆ ಸೌತೆಕಾಯಿಯನ್ನು ಚಿಕ್ಕ ಚಿಕ್ಕ ತುಂಡುಗಳಲ್ಲಿ ಕತ್ತರಿಸಿ ಮಿಕ್ಸರ್ಗೆ ಹಾಕಿ. ಅದಕ್ಕೆ 1 ಇಂಚಿನ ಶುಂಠಿ ತುಂಡು, ಕೆಲವು ಪುದೀನಾ ಎಲೆಗಳು ಸೇರಿಸಿ. ಇದಕ್ಕೆ ಅರ್ಧ ಲಿಂಬೆರಸ ಹಿಂಡಿ, 1 ಗ್ಲಾಸ್ ತಂಪಾದ ನೀರು ಹಾಕಿ ಚೆನ್ನಾಗಿ ಬ್ಲೆಂಡ್ ಮಾಡಿ. ಬ್ಲೆಂಡ್ ಆದ ನಂತರ ಇದನ್ನು ಚೂರು ಹಾಕಿ ಫಿಲ್ಟರ್ ಮಾಡಿ. ಕೊನೆಯಲ್ಲಿ 1 ಚಮಚ ಜೇನುತುಪ್ಪ ಹಾಕಿ ಚೆನ್ನಾಗಿ ಕಲಸಿ. ಹೀಗೆ ನಮ್ಮ ವೆಯ್ಟ್ ಲಾಸ್ ಜ್ಯೂಸ್ ಸಿದ್ಧ. ಆರೋಗ್ಯ ಲಾಭಗಳು. ಈ ಜ್ಯೂಸ್ ತೂಕ ಇಳಿಸಲು ಹೇಗೆ ಸಹಾಯ ಮಾಡುತ್ತದೆ ನೋಡೋಣ. ಸೌತೆಕಾಯಿ ಕಡಿಮೆ ಕ್ಯಾಲೋರಿ ಇದ್ದು ದೇಹದಲ್ಲಿ ನೀರಿನ ಪ್ರಮಾಣವನ್ನು ಸಮತೋಲನಗೊಳಿಸುತ್ತದೆ. ಹೊಟ್ಟೆ ತುಂಬಿದ ಹಾಗೆ ಫೀಲಿಂಗ್ ಕೊಡುತ್ತದೆ. ಶುಂಠಿ ಜೀರ್ಣಕ್ರಿಯೆ ಸುಧಾರಿಸುತ್ತದೆ, ಕೊಬ್ಬು ಕರಗಿಸಲು ಸಹಾಯ ಮಾಡುತ್ತದೆ. ಲಿಂಬೆ ವಿಟಮಿನ್ ತುಂಬಿ ಇರುವುದು ದೇಹದ ಮೆಟಾಬೊಲಿಸಂ ಹೆಚ್ಚಿಸುತ್ತದೆ. ಪುದೀನ ಹೊಟ್ಟೆಯ ಉರಿಯೂತ ಕಡಿಮೆ ಮಾಡುತ್ತದೆ, ದೇಹವನ್ನು ತಂಪಾಗಿರಿಸುತ್ತದೆ. ಜೇನುತುಪ್ಪ ಸಕ್ಕರೆ ಬದಲು ಆರೋಗ್ಯಕರ ಸ್ವಾಭಾವಿಕ ಸಿಹಿ. ಇದು ಕೊಬ್ಬು ಕರಗಿಸಲು ಸಹಕಾರಿಯಾಗುತ್ತದೆ. ಇವೆಲ್ಲ ಸೇರಿ ದೇಹದಿಂದ ಟಾಕ್ಸಿನ್ ತೆಗೆದುಹಾಕಿ ಮೆಟಾಬೊಲಿಸಂ ಬೂಸ್ಟ್ ಮಾಡಿ ತೂಕ ಇಳಿಸಲು ಸಹಾಯ ಮಾಡುತ್ತವೆ. ಸೇವಿಸುವ ವಿಧಾನ ಮತ್ತು ಸಲಹೆಗಳು. ಈ ಜ್ಯೂಸ್ ಅನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವುದರಿಂದ ಹೆಚ್ಚಿನ ಫಲಿತಾಂಶ ದೊರೆಯುತ್ತದೆ. ಪ್ರತಿದಿನ ಕನಿಷ್ಠ 15-20 ನಿಮಿಷ ನಡೆದರೆ ಅಥವಾ ಸ್ವಲ್ಪ ವ್ಯಾಯಾಮ ಮಾಡಿದರೆ ಇನ್ನೂ ಬೇಗ ತೂಕ ಇಳಿಸಿಕೊಳ್ಳಬಹುದು. ಅದಕ್ಕೆ ಜೊತೆಗೆ ಅತಿಯಾಗಿ ಎಣ್ಣೆಯುಳ್ಳ ಜಂಕ್ ಫುಡ್ಗಳನ್ನು ತಪ್ಪಿಸುವುದು ಒಳ್ಳೆಯದು. ಹೀಗಾಗಿ ಸ್ನೇಹಿತರೆ, ಮನೆಯಲ್ಲೇ ತೂಕ ಇಳಿಸಲು ಸುಲಭ ಹಾಗೂ ರುಚಿಕರವಾದ ಜ್ಯೂಸ್ ಹೀಗೆ ತಯಾರಿಸಬಹುದು. ನೀವು ಕೂಡ ಇದನ್ನು ಟ್ರೈ ಮಾಡಿ ನಿಮ್ಮ ಅನುಭವವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸ್ನೇಹಿತರಿಗೆ ಶೇರ್ ಮಾಡಿ. ಇನ್ನಷ್ಟು ಆರೋಗ್ಯಕರ ಟಿಪ್ಸ್ಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧನ್ಯವಾದಗಳು.